ಅಂದರೆ ಬಾಡಿಗೆ ಮನೆ ಮಾಡ್ತೀವಿ ಅಂತ ನೀವೇ ಅಪ್ರೋಚ್ ಮಾಡಿದ್ದು?
ಹಾಂ, ಬಾಡಿಗೆ ಇಲ್ಲ, ಅವರೇ.
ಅವರೇ ಮಾಡಿದ್ದು.
ಹ್ಞೂ, ನನಗೆ ಹೋಗೋಕ್ಕೆ ಬರೋಕ್ಕೆ ದೂರ ಆಗುತ್ತೆ, ಬಾಡಿಗೆ ಮನೆ ನೋಡು, ತಿಂಡಿ ಊಟ ಎಲ್ಲ ಇಲ್ಲೇ ನಾನು ಮಾಡಿಕೊಡ್ತೀನಿ ಅಂತೆಲ್ಲ ನಾನು ಹೇಳಿದೆ.
ಓಕೆ. ಹ್ಞೂ ಹ್ಞೂ ಸರಿ.
ಹ್ಞೂ ಅಂತ ಹೇಳಿಬಿಟ್ಟು ನೋಡಿದೆ. ಆಮೇಲೆ ಅವ್ರು ಏನು ಹೇಳಿದ್ರು, ಇಲ್ಲಿ ಪ್ರೈವೇಸಿ ಇಲ್ಲ, ಅಲ್ಲಿ ಪ್ರೈವೇಸಿ ಇಲ್ಲ ಅಂತಂದರು.
ಹ್ಞೂ
ಆಮೇಲೆ ಸರಿ ಎರಡು ಮೂರು ಕಡೆ ನೋಡಿದೆ, ಸುಸ್ತಾಗ್ಬಿಟ್ಟು ಇಲ್ಲ ನನ್ನ ಕೈಲಿ ಆಗಲ್ಲ ಇವಾಗ ನೋಡೋಕ್ಕೆ, ನೀವೇ ಯಾರಿಗಾದ್ರೂ ಬ್ರೋಕರಿಗೆ ಹೇಳ್ಬಿಟ್ಟು ಇದು ಮಾಡಿಸಿ ಅಂತ ಹೇಳ್ಬಿಟ್ಟು ಸೈಲೆಂಟ್ ಆಗಿಬಿಟ್ಟೆ.
ಹ್ಞೂ
ಆಮೇಲೆ ಅವರು ಅಷ್ಟು ಗಮನಕ್ಕೆ ತಗೊಳ್ಳಿಲ್ಲ.
ಓಕೆ.
ಹ್ಞೂ ಆಮೇಲೆ ಪಾರ್ಲರ್ ಇಲ್ಲ ಅಂದರೆ ಬುಟಿಕ್ ಓಪನ್ ಮಾಡಿಕೊಡ್ತೀನಿ, ಟೈಲರಿಂಗ್ ಎಲ್ಲ ಬರುತ್ತೆ ನನಗೆ, ಅದು ಇದು ಮಾಡ್ಕೊ ಅಂತಂದರು.
ಹ್ಞೂ ಹ್ಞೂ
ಸರಿ ಆಯಿತು ಅಂತ ಅದಕ್ಕೂ ನಾನು ರೆಡಿ ಆದೆ.
ಹ್ಞೂ
ಆಮೇಲೆ ಹೋಗ್ತಾ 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 ಒಂದು ವರ್ಷ ಆಯಿತು,
ಹ್ಞೂ
ಯಾವುದೂ ರೆಸ್ಪಾನ್ಸ್ ಇಲ್ಲ. ಫೋನ್ ಮಾಡಿದ್ರೆ ಸ್ವಲ್ಪ ಬ್ಯುಸಿ ಇದ್ದೀನಿ, ಆಮೇಲೆ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಸ್ಟೇಷನ್ಗೆ ಹೋದೆ ಒಂದಿನ, ಒಂದು ಹುಡುಗಿ ಅಳ್ಕೊಂಡು ಕೂತಾಯಿ ಕೂತಿದ್ಲು ಕ್ಯಾಬಿನ ಹತ್ರ.
ಹ್ಞೂ ಓಕೆ. ಹ್ಞೂ
ಆಮೇಲೆ ನಾನೇನು ಮಾಡಿದೆ, ಆಚೆನೇ ನಿಂತಿ ನಿಂತಿದ್ದೆ, ನೋಡಿದೆ ಏನೋ ಕಳ್ತಾ ಇದ್ದಾಳೆ.
ಸರಿ. ಹ್ಞೂ
ಆ ಹುಡುಗಿ ಹೇಳ್ತಾ ಇದ್ದಾಳೆ, ಏನು ಎರಡು ಸರಿ ಯೂಸ್ ಮಾಡಿಬಿಟ್ರೆ ನೀವು ಫೋನ್ ತೆಗಿಯಲ್ವಾ ಅಂತ ಹೇಳ್ತಾ ಇದ್ದಾಳೆ.
ಹ್ಞೂ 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 ಹ್ಞೂ
ಅದಕ್ಕೆ ನನಗೆ ಒಂಥರ ಆಶ್ಚರ್ಯ ಆಯಿತು.
ಹ್ಞೂ
ನಾನು ಆಚೆ ಬಂದುಬಿಟ್ಟು ಯಾರು ಅಂದಿದ್ದಕ್ಕೆ, ಇಲ್ಲ ಅವಳು ಬಗಲ್ಗುಂಟೆಯಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ, ಅಲ್ಲಿಂದ ಪರಿಚಯ, ಅಲ್ಲಿ ಹಂಗಾಗಿ ಹುಡಿಕೊಂಡು ಬಂದಿದ್ದಾಳೆ.
ಹ್ಞೂ
ಆಮೇಲೆ ನಾನು ಪ್ರಕಾಶಿಗೆ ಕೇಳಿದೆ, ಯಾರು?
ಹ್ಞೂ
ಏ ಇವಳು ಹಳೆ ಡವು, ಅವರು ಇನ್ಸ್ಪೆಕ್ಟ್ರು ಎರಡು ಸರಿ ಯೂಸ್ ಮಾಡಿಬಿಟ್ರೆ ಮತ್ತೆ ಮುಟ್ಟಲ್ಲ ಅವರು ಅಂತ.
ಹಾಂ ಓಕೆ.
ಹೌದಾ ಅಂತ ಸುಮ್ಮನೆ ಆದೆ.
ಹ್ಞೂ ಹ್ಞೂ
ಆಮೇಲೆ ನಿಂದೇನು ಕತೆ ಅಂದರು.
ಹ್ಞೂ
ಏನೂ ಇಲ್ಲ ಅಂತ ನಾನು ಯಾರಿಗೂ ಹೇಳ್ಕೊಂಡಿಲ್ಲ, ಇವರು ಯಾರಿಗ ಹತ್ರನೂ ಹೇಳಬಾರ್ದು, ಪರ್ಸ್ನಲಾಗಿರಲಿ ಅಂತಲೇ ಹೇಳಿದ್ರು.
ಸರಿ.
ಹಾಗಾಗಿ ನಾನು ಒಂದು ನಂಬಿಕೆ ಮೇಲೆ ಯಾರಿಗೂ ಹೇಳಿಲ್ಲ.
ಹ್ಞೂ
ಆಮೇಲೆ ಡೈಲಿ ಒಂದು ವಾರದಲ್ಲಿ ಒಂದು ಮೂರು ಸರಿ ವೀಡಿಯೋ ಕಾಲ್ ಮಾಡೋದು,
ಹ್ಞೂ
ಹಾಗೆ ಮಾಡ್ತಾ ಮಾಡ್ತಾ ನನಗೆ ಯಾಕೋ ಡೌಟ್ ಬಂತು.
ಸರಿ.
ಬಿಡಿ ನೀವು ಮನೆಯೇನು ಎಲ್ಲೂ ಮಾಡಿಕೊಡ್ತಾಯಿಲ್ಲ, ಜೊತೇಲಿ ಇರೋಣ ಅಂತ ಹೇಳಿದ್ರಿ, ಪದೇ ಪದೇ ವೀಡಿಯೋ ಕಾಲ್ ಮಾಡ್ಕೊಂಡು ಇರೋಕ್ಕಾಗಲ್ಲ, ನಾನು ಎಲ್ಲಾದರೂ ಇದ್ದರೆ ಅರ್ಜೆಂಟು ಮನೆಗೆ ಹೋಗು, ಎಲ್ಲೂ ಹೋಗಬೇಡ ಅಂತೆಲ್ಲ ಹೇಳೋದು.
ಹ್ಞೂ ಹ್ಞೂ
ಅದಕ್ಕೆ ನಾನೇನು ಮಾಡಿದೆ, ಒಂದು ಸಂಘಟನೆಗೆ ಸೇರಿಕೊಂಡೆ. ಈಗ ಜಸ್ಟ್ ಒಂದು ಆರು ತಿಂಗಳು ಡಿ ಪಿ ಇಟ್ಟಿದ್ದೆ ನಾನು.
ಹ್ಞೂ
ಇದಕ್ಕೆಲ್ಲ ಏನಕ್ಕೆ ಹೋಗಿದ್ಯಾ ಅಂತಂದರು.
ಹ್ಞೂ
ಬಿಡಿ ಇನ್ನೇನು ಮಾಡಲಿ, ನನಗೆ ಕೆಲಸನೂ ಇಲ್ಲ, ಪಾರ್ಲರ್ ಓಪ್ ಇದು ಬುಟಿಕ್ ಓಪನ್ ಮಾಡಿಕೊಡ್ತೀನಿ, ಬಟ್ಟೆ ಅಂಗಡಿ ಓಪನ್ ಮಾಡಿಕೊಡ್ತೀನಿ ಅಂತ ಹೇಳಿದರೆ ಅದು ಮಾಡ್ತಾಯಿಲ್ಲ.
ಹ್ಞೂ
ಅದಕ್ಕೆ ಇದರಲ್ಲಾದರೂ ಮುಂಚೆಯಿಂದ ನಾನು ಸೋಷಿಯಲ್ ಸರ್ವಿಸ್ ಮಾಡ್ಕೊಂಡಿದ್ದೆ, ಇವಾಗ ಈ ಸಂಘಟನೆಯಲ್ಲಿ ಸೇರ್ಕೊಳ್ತೀನಿ ಅಂತೇಳಿದೆ.
ಹ್ಞೂ
ಹ್ಞೂ ಸರಿ ಆಯಿತು ಇಡು ಅಂತೇಳ್ಬಿಟ್ಟು ಕಟ್ ಮಾಡಿದ್ರು.
ಹ್ಞೂ
ಆಮೇಲೆ ತುಂಬಾ ಅವಾಯ್ಡ್ ಮಾಡಿಬಿಟ್ರು ಮೂರು ತಿಂಗಳಿಂದ.
ಓಕೆ.
ಸ್ಟೇಷನ್ಗೆ ಹೋದ್ರೂ ಫ್ರೀಯಾಗೆ ಕೂರ್ತಿ ಕೂತ್ಕೊಂಡಿದ್ರು ಕ್ಯಾಬಿನಲ್ಲಿ, ಬರಲಾ ಅಂದರೆ ಬ್ಯುಸಿ ಇದ್ದೀನಿ ಅಂದರು.
ಹ್ಞೂ
ಆಮೇಲೆ ವೀಡಿಯೋ ಕಾಲಲ್ಲೇ ಇದ್ದೀರಾ ನೀವು, ಬ್ಯುಸಿ ಇದ್ದೀರಿ ಅಂತ ಹೇಳ್ತಾ ಇದ್ದೀರಾ ಅಂತೇಳಿ ಅರ್ಧ ಗಂಟೆ ವೆಯ್ಟ್ ಮಾಡಿಸಿದ್ರು.
ಓಕೆ.
ಮತ್ತೆ ಒಂದು ಇನ್ನೊಂದು ಸರಿ ಹೋದೆ, ಆವಾಗಲೂ ಫ್ರೀ ಇದ್ದೂ ಬ್ಯುಸಿ ಇದ್ದೀನಿ ಅಂದರು.
ಹ್ಞೂ ಹ್ಞೂ
ಆಮೇಲೆ ನನಗೆ ಅನ್ನಿಸ್ತು, ಸುಮ್ಮನೆ ಇವರು ಪ್ರೀತಿ ಪ್ರೇಮ ಅಂತ ಹೆಸರು ಹೇಳ್ಕೊಂಡು ನನಗೆ ಮಿಸ್ಯೂಸ್ ಮಾಡಿ ನನ್ನ ಜೊತೆ ಆಟ ಆಡಿರೋದು ಇವರು, ಇದು ಸರಿ ಆಗಲ್ಲ ಅಂತ ಹೇಳ್ಬಿಟ್ಟು
ಹ್ಞೂ ಓಕೆ. ಹ್ಞೂ
ಹೇಳಿದೆ ನಾನು ಅಲ್ಲಿ, ನೀವು ಈ ರೀತಿ ಹೀಗೆಲ್ಲ ಮಾಡಬಾರ್ದು ಅಂದಿದ್ದಕ್ಕೆ ಯಾವುದೇ ರೆಸ್ಪಾನ್ಸು ಮಾಡ್ತಾಯಿರಲಿಲ್ಲ, ಫೋನು ತೆಗಿತಿರ್ಲಿಲ್ಲ.
ಹ್ಮ್
ಸರಿ ಅಂತೇಳ್ಬಿಟ್ಟು ನನ್ಗೆ ತುಂಬ ನೋವಾಗಿತ್ತು. ನಾನು ಯಾರ ಹತ್ರನೂ ಹೇಳ್ಕೊಳಕ್ಕೆ ಆಗ್ತಾಯಿರಲಿಲ್ಲ ನನ್ನ ಕಷ್ಟ.
ಹ್ಮ್
ಇವಾಗ ಯಾರ ಹತ್ರನಾದರೂ ಹೇಳ್ಕೊಳ್ಳೋಣ ಅಂದರೆ ನೀನು ಮುಸ್ಲಿಮ್ಸು, ಅವ್ರ ಮದುವೆ ಆಗಿರೋರು ಗೊತ್ತಿದ್ದು ನೀನು ಹೆಂಗೆ ಹೋದೆ ಅಂತ ಇದು ಮಾಡ್ತಾರೆ.
ಹೌದು, ಸಮಾಜ ಕೇಳೋದೇ ಅಷ್ಟೇ.
ಹೌದು
ಫಸ್ಟು ಮೊದಲಿಗೆ ಪ್ರಶ್ನೆ ಬರೋದು ಅದೇ ಮೇಡಮ್. ನೋಡಿ, ಈಗ ಅವ್ರಿಗೆ ಮದುವೆ ಆಗಿದೆ ಅಂತ ನಿಮಗೆ ಗೊತ್ತು. ಅವ್ರು ನಿಮ್ಮನ್ನ ಎಷ್ಟೇ ಕನ್ವಿನ್ಸ್ ಮಾಡಿದ್ರೂ ನೀವು ಮುಂದೆ ಹೋಗಬಾರ್ದಾಗಿತ್ತು. ಇಲ್ಲ, ನೀವು ಡಿವೋರ್ಸ್ ತೆಗೆದುಕೊಂಡು ಬಂದು ನನ್ನನ್ನು ಮದುವೆ ಮಾಡ್ಕೊಳ್ಳಿ, ಆಮೇಲೆ ನಾವು ಮುಂದಿನ ಜೀವನ ನೋಡ್ಕೋಬಹುದಾಗಿತ್ತು ಅಂತ ನೀವು ಹೇಳಬಹುದಾಗಿತ್ತು. ಬಟ್ ಆದರೆ ನೀವು ಹೇಳಿಲ್ಲ. ಅವ್ರ ಬಣ್ಣ ಬಣ್ಣದ ಮಾತಿಗೆ ನೀವು ಮರಳಾದ್ರಿ ಅಲ್ವಾ?
ಹೌದು.
ಸೊ ನೀವು ಯಾಕೆ ಅವರು ಕೊಟ್ಟಂತಹ ಪ್ರಾಮಿಸ್ನೆಲ್ಲ ನಂಬಿದ್ರಿ ಅಂತ ಹೇಳಿ?
ಇಲ್ಲ ಮೇಡಮ್, ಅವರು ನನ್ನ ಹತ್ರ ಎಲ್ಲ ಪ್ರೂಫ್ ಇದೆ. ಅವ್ರು ಎನ್ ಹೆಂಗೆ ನನಗೆ ಇದು ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ನಾನು ಇಷ್ಟು ಚೆನ್ನಾಗಿ ನನಗೆ ಕೇರ್ ಮಾಡ್ತಾ ಇದ್ದಾರಲ್ಲ ಅಂತೇಳ್ಬಿಟ್ಟು ನಾನು ಅದು ಹೇಳಿದೆ.
ಹ್ಮ್
ಸರಿ, ನೀವು ನನಗೆ ಎಷ್ಟೇ ಇದು ಮಾಡಿಕೊಂಡ್ರು ಪಾಪ ನಿಮ್ಮ ಹೆಂಡ್ತಿಗೂ ನೀವು, ಅವ್ರು ಹೇಳಿದ್ರು ನಾನು ಹೆಂಡ್ತಿಯಿಂದ ಖುಷಿ ಇಲ್ಲ ಅಂತ, ನಿಮ್ಮ ಹೆಂಡ್ತಿ ಜೊತೆ ನೀವು ಆರಾಮಾಗಿರಿ, ಹೋಗ್ತಾ ಬರ್ತಾಯಿರಿ, ಬಟ್ ಇಲ್ಲೂ ಇರೋಣ, ರಿಜಿಸ್ಟರ್ ಮ್ಯಾರೇಜ್ ಆಮೇಲೆ ನಾವು ಮಾಡ್ಕೊಳ್ಳೋಣ.
ಹ್ಮ್ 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 ಅಂತ ನೀವು ಕೇಳಿದ್ರಾ? ರಿಜಿಸ್ಟರ್ ಮಾಡ ಮಾಡ್ಕೊಳ್ಳೋಣ ಅಂತ ಅವ್ರು ಒಪ್ಕೊಂಡ್ರಾ?
ಹಾಂ, ಇವರು ಒಪ್ಕೊಂಡ್ರು, ಮಾಡ್ಕೊ ಹ್ಞೂ ಮಾಡ್ಕೊಳ್ಳೋಣಂತೆ, ಫಸ್ಟು ಮನೆ ಮಾಡೋಣ, ಆಮೇಲೆ ಜೊತೇಲಿರೋಣ ಅಂತೆಲ್ಲ ಹೇಳಿ.
ಹ್ಮ್ ಹ್ಮ್ ನೀವು ಸಮಾಜ ಸೇವೆ ಮಾಡ್ತೀನಿ ಅಂತ ಹೇಳಿದ್ರಿ, ಮೊದ ಮೊದಲಿಗೆನೇ ಹೇಳಿದ್ರಿ.
ಹ್ಞೂ
ಸಮಾಜ ಸೇವೆ ಮಾಡುವಂಥವ್ರಿಗೆ ಒಂದಷ್ಟು ಸ್ವಲ್ಪ ತಿಳುವಳಿಕೆ, ಜ್ಞಾನ ಎಲ್ಲ ಕೂಡ ಇರುತ್ತೆ.
ಹೌದು.
ರಿಜಿಸ್ಟರ್ ಮೇ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೇಕು ಅಂತಂದರೆ ಅವರಿಗೆ ಮದುವೆ ಆಗಿರಬಾರ್ದು ಒಂದು.
ಹ್ಞೂ ಹ್ಞೂ
ಇನ್ ಕೇಸ್ ಅವ್ರಿಗೆ ಮದುವೆ ಆಗಿ ಅವರು ಡಿವೋರ್ಸ್ ಏನಾದರೂ ತೆಗೆದುಕೊಂಡಿದ್ರೆ ನೀವು ಮತ್ತೆ ಅವರು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಇದು ನಿಮಗೆ ಗೊತ್ತಿರಲಿಲ್ವಾ?
ಗೊತ್ತಿತ್ತು ಮೇಡಮ್.
ಗೊತ್ತಿತ್ತು, ಆದರೂ ನೀವು ಮೂವ್ ಮಾಡಿದ್ರಿ.
ಹ್ಞೂ ನಾನು ಮೂವ್ ಮಾಡಿದೆ. ಬಟ್ ಏನಂದರೆ ಒಂದು ಕೇರ್, ಇಷ್ಟೊಂದು ಕೇರ್ ಮಾಡ್ತಾ ಇದ್ದಾರಲ್ಲ ನನಗೆ ಅಂತ ನಾನು ಅದಕ್ಕೆ ಭರವಸೆ ಮಾಡಿದೆ ಹೊರತು ನಾನು ಯಾವುದಕ್ಕೂ ನಾನು ಇದು ಮಾಡಲಿಲ್ಲ ಮೇಡಮ್.
ಹ್ಮ್
ಒಂದು ರೂಪಾಯಿಗೂ ನಾನು ಆಸೆನೂ ಪಡಲಿಲ್ಲ.
ಹ್ಮ್ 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 ಹ್ಮ್
ಬರೀ ಅವ್ರ ಪ್ರೀತಿ, ಅವ್ರ ಕೇರಿಂಗಿಗೋಸ್ಕರ ನಾನು ಪ್ರೀತಿ ಅನ್ನೋ ಇದ್ರಲ್ಲಿ ಬಿದ್ದೆ. ಬಟ್ ಅವರು ಪ್ರೀತಿ ಅಂತ ಹೆಸರು ಕೊಟ್ಟು ನನಗೆ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್.